200 ಭಾಗ ಗೆದ್ದೇ ಗೆಲ್ತಾರೆ, ಗೆಲ್ಲೇಬೇಕು. ಗೆಲ್ಲೇ ಹೋದ್ರೆ ಇದು ಕರ್ನಾಟಕದ ಸೋಲು. ಅದಕ್ಕೋಸ್ಕರ ಹನುಮಂತ ಗೆಲ್ಲೇಬೇಕು.
ಯಾಕೆಂದ್ರೆ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಚಾನ್ಸ್ ಕೊಡಲೇಬೇಕು. ಅದ್ಯಾಕೆ ಅವ್ರೊಬ್ಬರೇ ಮಾಡಬೇಕು ದೊಡ್ಡ ಸೆಲೆಬ್ರಿಟಿ ಅಂತನಾ? ಬೇರೆಯವ್ರಿಗೂ ಆ ಅವಕಾಶ ಸಿಗ್ಬೇಕಲ್ವ? ಸಾಮಾನ್ಯ ಜನರು ಆ್ಯಂಕರಿಂಗಲ್ಲಿ ಇರ್ತಾರಲ್ವ, ಅವ್ರಿಗೂ ಕೊಡಲಿ.
ಅವ್ರಿಗೆ ಮೋಕ್ಷಿತ ಅಂದ್ರೆ ಇಷ್ಟ ಸ್ವಲ್ಪ. ತ್ರಿವಿಕ್ರಮ್ಗೆ ಅವರು ಲೈಕ್ ಮಾಡ್ತಾರೆ. ಆದರೆ ಮೋಕ್ಷಿತ ಅವರು ಮಾನವೀಯತೆನ ಬಿಟ್ಟು ಅವ್ರು ಆಡ್ತಾರೆ. ಅದಕ್ಕೆ
ನಿರೂಪಣೆ ಮಾಡೋರ್ ಮೇಲೆ ಅದು ಬಿಗ್ ಬಾಸ್ ನಿಂತಿಲ್ಲ. ಬಿಗ್ ಬಾಸ್ ಅಂದ್ರೆ ಅದು ಪ್ರತಿಭೆಗಳ ಅನಾವರಣವೇ ಹೊರತು ಯಾರೋ ನಿರೂಪಣೆಯ ಮೇಲೆ ನಿಂತಿರೋ ಅನಾವರಣ ಅಲ್ಲ ಅಂತ ನನ್ನ ಪ್ರಕಾರ.
ನನಗೆ ಹನುಮಂತ ಅವರು ಗೆಲ್ಲಬೇಕು ಅಂತ ಆಸೆ ನನಗೆ. ಅದರಿಂದ ಹನುಮಂತ ಅವನು ಹಾಡುಗಾರನೂ ಹೌದು, ಮತ್ತು ಮೃದುಭಾಷಿ.
GoodNews Kannada ವೀಕ್ಷಕರಿಗೆ ನಮಸ್ಕಾರ. ಪ್ರತಿಯೊಂದು ರಿಯಾಲಿಟಿ ಶೋಗಳು ಒಂದೊಂದು ಹೊಸ ಮನೆ ಮಾತನ್ನ ಸೃಷ್ಟಿ ಮಾಡಿದೆ. ಕೆಲವೊಂದು ರಿಯಾಲಿಟಿ ಶೋಗಳು ಕೆಲವೊಬ್ಬರಿಗೆ ಬದುಕನ್ನ ಕಟ್ಕೊಡುತ್ತೆ, ಇನ್ನೊಬ್ಬರಿಗೆ ಜೀವನ ಏನು ಎಂಬುದನ್ನ ತೋರಿಸ್ಕೊಡುತ್ತೆ. ಸೊ ಇಂಥ ರಿಯಾಲಿಟಿ ಶೋಗಳು ಆದಷ್ಟು ಮನೆ ಮಾತಾಗಿರುತ್ತೆ. ಇಂಥ ಮನೆ ಮಾತಾಗಿರೋ ಶೋಗಳಲ್ಲಿ ಬಿಗ್ ಬಾಸ್ ಕೂಡ ಒಂದು. ಈ ಬಿಗ್ ಬಾಸ್ ಸೀಸನ್ 11 ಇದೇ ವಾರ ಎಂಡ್ ಆಗ್ತಾ ಇದೆ. ಈ ವಾರ ಎಂಡ್ ಆಗ್ತಾ ಇರೋದ್ರಿಂದ ಯಾರು ವಿನ್ನರ್ ಆಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅನ್ನೋದನ್ನ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬನ್ನಿ, ಈ ಕುರಿತು ಕೆಲವೊಂದಷ್ಟು ಜನ ತಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳಕಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಯಾಕೆ ಅಂದರೆ ಅವರು ತುಂಬ ಮುಗ್ಧತೆ ಹುಡುಗಿ, ಅದಕ್ಕೆ ಮೋಕ್ಷಿತ್ ಅವರೇ ಗೆಲ್ಲಬೇಕು. ರಜತ್ ಅವರೊಂದು ಸ್ವಲ್ಪ ಆಟಿಟ್ಯೂಡು ಬಾಯ್. ತ್ರಿವಿಕ್ರಮ್ ಮತ್ತು ಭವ್ಯ ಅವರು. ಅವ್ರು ನೋಡಿದ್ರೆ ಏನನ್ಸುತ್ತೆ ಅಂದರೆ ಅವರು ತ್ರಿವಿಕ್ರಮ್ ಮೇಲೆ ಫುಲ್ಲು ಮೋಹಕ್ಕೊಳಗಾಗ್ಬಿಟ್ಟವ್ರೆ. ಆ ಥರ ಏನಿಲ್ಲ, ಆಂಟಿ ಅಂಕಲ್ ಲವ್ ಸ್ಟೋರಿ ಅಂದರೆ ಆ ಥರ ಏನಿಲ್ಲ. ಅವರು ಫ್ರೆಂಡ್ ಥರ, ಗೆಳತಿ ಥರ. ನನಗೆ ಮೋಕ್ಷಿತ್ ಅವರೇ ಆಗಬೇಕು.
ನಿಮ್ಮ ಅಭಿಪ್ರಾಯ?
ಅವರು ತುಂಬ ಮುಗ್ಧತೆ ಹುಡುಗಿ. ಅದು ಹಳೆ ವಿಷಯ. ಈಗ ನೋಡಿದ್ರೆ ಅವರು ಆಟ ಆಡೋ ರೀತಿ, ಅವರು ನಡೀತಾ ಇರೋದು ಬಿಗ್ ಬಾಸ್ ಕಂಟೆಸ್ಟಲ್ಲಿ ಯಾವ್ಯಾವ ರೀತಿ ಅವ್ರು ಮುಂದೆ ಮುಂದೆ ಆಟ ಆಡ್ಕೊ ಬರ್ತಿದಾರಲ್ಲ, ಅವ್ರು ಯಾವ್ಯಾವ ರೀತಿ ಚೆನ್ನಾಗಿ ಆಡ್ತಿದ್ದಾರೆ ಆಟನ. ಈಗ ಟ್ರೋಲ್ ಆದರೆ, ಬಟ್ ಆದರೆ ಅಲ್ಲಿ ಬೇರೆ ಕಡೆ ಟ್ರೋಲ್ ಆಗ್ಬೋದು, ಬಿಗ್ ಬಾಸಲ್ಲಿ ಆ ಥರ ಇಲ್ಲ ಅವ್ರು. ಇಲ್ಲ, ಆ ಥರ ಹುಡುಗಿ ಅಲ್ಲ ಅವರು. ಅವರು ಒಂದು ಸ್ವಲ್ಪ ನನಗೆ ನನ್ನ ಮಟ್ಟಿಗೆ ಬಕೆಟ್ ಹಿಡಿತಾವ್ರೆ ಹನುಮಂತ್ ಅವರು.
ಯಾರು?
ಅವರು ಯಾಕೆ ಅಂತಂದರೆ ಕಂಟೆಸ್ಟ್ಗಳನ್ನೆಲ್ಲನೇ ಎಲ್ಲವರು ಹಲವಾರು ರೀತಿ ಈಗ ಹಾಡು ಹೇಳೋದು ಮತ್ತೊಂದು ಅದರಲ್ಲಿ ಅವ್ರನ್ನು ಜನಗಳನ್ನ ಆಕರ್ಷಣೆ ಮಾಡ್ಕೊತಾವ್ರೆ ಅವರು ಹನುಮಂತ್ ಅವರು. ಅದ್ರಲ್ಲಿ ನೋಡಿದ್ರೆ ಅವರು ಚೆನ್ನಾಗಿ ಆಡ್ತಾರೆ. ಬಟ್ ಆದರೆ ನನಗೆ ಗೆಲ್ಬೇಕಾದ್ರೆ ಮೋಕ್ಷಿತ್ ಅವ್ರು ಗೆಲ್ಲಬೇಕು, ಮಾಡಲೇಬೇಕು. ಬಟ್ ಆದರೆ ಮಾಡಲಿಲ್ಲ ಅಂದರೆ ಮುಂದೆ ಅದು ಬಿಗ್ ಬಾಸ್ ಅನ್ನೋದೇ ಮುಂದುವರಿಯಲ್ಲ ಇನ್ನು. ಅದು ಸುದೀಪ್ ಅವ್ರು ಬಿಟ್ರೆ ಇನ್ನು ಯಾರ ಕೈಲೂ ಸಾಧ್ಯನೇ ಇಲ್ಲ. ಗೆದ್ದಿದ್ದಾರೆ, ಹಲವಾರು ಮನ್ಸರ್ನು ಗೆದ್ದಿದ್ದಾರೆ. ಫಸ್ಟು ಅವರು ಇವ್ರ ಜೊತೆ ಕಾರಲ್ಲಿ ಹೋಗ್ತಾರೆ ನೋಡಿ, ಕಾರಲ್ಲಿ ಹೋಗಿ ಎಲಿಮಿನೇಟ್ ಆಗ್ಬೇಕಾದ್ರೆ ಕಾರಲ್ಲಿ ಹೋಗಿ ಬರ್ತಾರೆ ನೋಡಿ. ಆಗ ನಾನು ಬಂದು ತ್ರಿವಿಕ್ರಮ್ ಅವ್ರಿಗೆ ಒಂದು ಪಂಚ್ ಡೈಲಾಗ್ ಹೊಡಿತಾರೆ ನೋಡಿ, ನಾ ಗೆದ್ದೇ ಗೆಲ್ತೀನಿ, ನೀನು ಯಾಕೆ ಈ ಥರ ಅಂತ. ಅದೊಂದು ಫುಲ್ ನನಗೆ ಇಷ್ಟ ಆಯಿತು. ಫ್ರೆಂಡ್ಶಿಪ್ಪಿಂದ ಹೊರಗಡೆ ಬಂದು ಚೇಂಜಸ್ ಆದರು. ಬಟ್ ಆದರೆ ಅವ್ರಿಗೆ ಮೋಕ್ಷಿತ್ ಅವ್ರಿಗೆ ಏನು ಅಂತಂದರೆ ಎಲ್ಲಾದ್ರಲ್ಲೂ ಶೇರ್ ಮಾಡ್ಕೊತಿದ್ರು ಅವ್ರು ಮೂರು ಜನ. ಬಟ್ ಆದರೆ ಅವರಿಬ್ಬರು ಈಗ ಅವರು ಲಾಸ್ಟ್ ಕಂಟೆಸ್ಟಲ್ಲಿ ಏನು ಮಾಡೋರು ಅಂದರೆ ಅವರಿಬ್ಬರು ಇವರು ಗೌತಮಿನ ಮತ್ತು ಮಂಜು ಅವರು ಏನು ಮಾಡಿದ್ರು, ಅವರಿಬ್ಬರು ಜಾಸ್ತಿ ಕ್ಲೋಸ್ ಆಗಕ್ಕೆ ಒಳಗಾದರು. ಅದಕ್ಕೋಸ್ಕರ ಮೋಕ್ಷಿತ್ ಅವ್ರಿಗೆ ಇಷ್ಟ ಆಗಲಿಲ್ಲ, ಅದರಿಂದ ಅವರು ಮೋಕ್ಷಿತ್ ಅವ್ರು ಬಿಟ್ರು. ನನ್ನ ಪ್ರಕಾರ ರಜತ್ ಅವರು. ನನಗೆ ಇಲ್ಲ, 10 ಇಷ್ಟ ಆಯಿತು.
10.
ನನಗೆ ಹನುಮಂತು ಅಂದರೆ ತುಂಬ ಇಷ್ಟ. ಅವನೇ ಗೆಲ್ಬೇಕು ನನಗೆ, ಅವನಿಗೆ ವೋಟ್ ಮಾಡಿರೋದು. ವ್ಯಕ್ತಿತ್ವ ಚೆನ್ನಾಗಿದೆ, ಆಟ ಚೆನ್ನಾಗಿ ಆಡ್ಯಾರೆ. ಫೈನಲ್ ಟು ಅಥವಾ ಫಿನಾಲೆ ಟು ಟಿಕೆಟ್ ಟು ಫಿನಾಲೆ ಅವ್ರು ಗೆದ್ದಿದ್ದ ಆಟ ಚೆನ್ನಾಗಿತ್ತು. ಆದರೂ ತ್ರಿವಿಕ್ರಮ್ ಗೆಲ್ತಾರೆ ಗೆಲ್ತಾರೆ ಅಂತಿದ್ರು. ಹಳ್ಳಿ ಪ್ರತಿಭೆ ಹೋಗಿ 2 ನಿಮಿಷ 14 53 ಸೆಕೆಂಡಲ್ಲಿ ಸೋಲ್ಸೋದು ಅಂದರೆ ತುಂಬ ಅದಕ್ಕೆ ಇಷ್ಟ ಅವ್ರನ್ನ. ಗೆಲ್ತಾರೆ, ಪಕ್ಕಾ ಗೆಲ್ತಾರೆ, ಹನುಮಂತನೇ ಗೆಲ್ಲೋದು.
ಹನುಮಂತ.
ನಾನು 114 ಎಪಿಸೋಡು ಫುಲ್ ನೋಡಿದ್ದೀನಿ, ಅವರೇ ಗೆಲ್ಲೋದು. ಭಾನುವಾರ ಗೊತ್ತಾಗುತ್ತೆ ಬಿಡಿ. ಅವರು ಹಂಗೆ ಮಾಡೋದಾಗಿದ್ರೆ 2 ರಿಯಾಲಿಟಿ ಶೋ ಮಾಡ್ಯಾರೆ, ಸರಿಗಮಪನೂ ಮಾಡಿದ್ದಾರೆ, ಮತ್ತು ಬ್ಯಾಚುಲರ್ಸ್ ಅವು ಮಾಡಿದ್ದಾರೆ. ಹಂಗದ್ರೆಲ್ಲ ಮುಗ್ಧತೆ ಹಿಡ್ಕೊಂಡು ಗೆದ್ರ ಅವರು. ರನ್ನರಪ್ ಆಗ್ಯಾರೆ, ಒಂದ್ರಲ್ಲಿ ವಿನ್ನರು ಆಗ್ಯಾರೆ. ಅವರ ಮನಸ್ಸು ಹೆಂಗೆ ಕೇಳುತ್ತೆ ಹಾಗೆ ನಡ್ಕೊಂಡ್ ಬಂದಿದ್ದಾರೆ. ಅದು ಹನುಮಂತು ಬಿಟ್ಟರೆ ನನಗೆ ಮಂಜು ಅವರಿಗೆ ಸ್ವಲ್ಪ ಏಜ್ ಜಾಸ್ತಿ ಆಗಿದೆ. ಅವರಿಗೆ ಯಾವತ್ತೂ ಕ್ರಿಮಿನಲ್ ಫಿಲ್ಮ್ ತೆಗೆಸ್ಕೊಂಡು ಸ್ಟೋರಿ ಮಾಡ್ಕೊಂಬಂದಾಗಿಂದ ಯಾರೂ ಅಷ್ಟು ಕೂಡಿರಲಿಲ್ಲ. ಅವರು ಯಾವುದೋ ಒಂದು ಹುಡುಗಿಯಿಂದ ಒಂದು ಒಳ್ಳೆ ಫೀಲಿಂಗ್ಸ್ ಬಂದಾಗ, ಕೇರ್ ಫೀಲಿಂಗ್ಸ್ ಬಂದಾಗ ಅವರು ಅದನ್ನ ಅಟ್ಯಾಚ್ಮೆಂಟ್ ಆದರು. ಆ ಒಳ್ಳೆ ಗೆಳೆತನ ಇತ್ತು ಅವ್ರ ಇಬ್ಬರು ಮಧ್ಯದಲ್ಲಿ. ಸಕ್ಸಸ್ ಕಾಣುತ್ತೆ. ಯಾಕೆ ಹೇಳಿ, ಕಂಟೆಸ್ಟ್ಗಳು ಚೆನ್ನಾಗಿದ್ರೆ ಯಾರು ಬಂದು ಹೋಸ್ಟ್ ಮಾಡಿದ್ರು ಚೆನ್ನಾಗಿ ಓಡುತ್ತೆ. ಯಾವ ಕಂಟೆಸ್ಟ್ಮೆಂಟ್ ನೋಡ್ತಾನೆ ನೋಡೋದು, ಕಿಚ್ಚರ್ ನೋಡ್ತಾರ. ಮಾಹಿತಿಗಳು ಏನಂದ್ರಪ್ಪ ಅಂದರೆ ವ್ಯಕ್ತಿತ್ವಗಳು, ನಮ್ಮ ಜನ ಹಿಂದೆ ಹೇಗಿರ್ತಾರೆ, ಮುಂದೆ ಹೇಗೆ ಮಾತಾಡ್ತಾರೆ, ಅವರ ವರ್ತನೆ ಹೇಗಿರುತ್ತೆ, ವರ್ತನೆ ತೆಗೆ ಅವರ ಅನುಭವಗಳು ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ನಾವು ಹೇಗಿರಬೇಕು, ವ್ಯಕ್ತಿತ್ವದ ಮೇಲೆ ಇರುತ್ತೆ ಆಟ. ಭವ್ಯಂದು ಮತ್ತು ತ್ರಿವಿಕ್ರಮ್ದು ಕಪಲ್ ಚೆನ್ನಾಗಿಲ್ಲ. ಅವ್ರಿಗೆ ಮೋಕ್ಷಿತ ಅಂದ್ರೇ ಇಷ್ಟ ಸ್ವಲ್ಪ ತ್ರಿವಿಕ್ರಮ್ಗೆ, ಅವರು ಲೈಕ್ ಮಾಡ್ತಾರೆ. ಆದರೆ ಮೋಕ್ಷಿತ ಅವರು ಮಾನವೀಯತೆನ ಬಿಟ್ಟು ಅವ್ರು ಆಡ್ತಾರೆ. ಅದಕ್ಕೆ ಹನುಮಂತು ಬಗ್ಗೆ ಹೇಳೋದಾದರೆ ಅವ್ನು ಕರೆಕ್ಟಾಗಿ ಆಟ ಆಡ್ಕೊಂಡು ಹೋಗ್ಯಾನೆ. ಅವ್ನು ರಿಯಾಲಿಟಿ 2 ಶೋ ಮಾಡಿದ್ರು ಅವ್ನು ಕರೆಕ್ಟಾಗಿರೋದು. ಹಳ್ಳಿ ಪ್ರತಿಭೆಯಲ್ಲಿ ಯಾರೂ ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ. ಅವ್ರು ಚೆನ್ನಾಗಿ ಆಡ್ಕೊಂಡು ಹೋಗ್ಯಾರಲ್ಲ, ನೋಡ್ಬೇಕಲ್ಲ ಎಲ್ಲ.
ಯಾವ ಎಪಿಸೋಡ್ ನಿಮ್ಗೆ ತುಂಬ ಇಷ್ಟ ಹನುಮಂತದ್ದು?
ಹನುಮಂತಿದ್ದು ಟಿಕೆಟ್ ಟು ಫಿನಾಲೆ, ಮತ್ತು ರಾಜಂದು ಇದು ರಾಜ ಆಗಿದ್ರಲ್ಲ ಮಂಜಣ್ಣ, ಆ ಎಪಿಸೋಡಲ್ಲಿ ತುಂಬ ಕಾಮಿಡಿ ಮಾಡ್ತಾರೆ, ಅದು ಮಾತ್ರ ತುಂಬ ಇಷ್ಟ ಆಯ್ತು. ನಮ್ಮ ಜಗದೀಶ್ ಸರ್ ಇರಬೇಕಿತ್ತು, ಇನ್ನೂ ಚೆನ್ನಾಗಿರೋದು ಆಟ. ಈ ಸೀಸನಲ್ಲಿ ಮಿಸ್ ಮಾಡ್ಕೊಂತೆ. ಅವರಿಂದ ಸ್ವಲ್ಪ TRP ಹೋಗಿತ್ತು, ಹನುಮಂತು ಬಂದು ಅದನ್ನು ಜಾಸ್ತಿ ಮಾಡ್ತಾ ಹೋದ್ರು. ಅದಾದಮೇಲೆ ರಜತ್ ಅವರು ಬಂದರು, ಅದನ್ನು ಮತ್ತೆ ಜಾಸ್ತಿ ಆದರು. ವೈಲ್ಡ್ ಕಾರ್ಡ್ ಎಂಟ್ರಿಂದ ಸ್ವಲ್ಪ TRP ಬಿದ್ದಿರೋದನ್ನ ಜಾಸ್ತಿ ಮಾಡ್ಕೊಂಡು ಅಂದ್ಕೊಂಡಿದ್ದೆ. ಯಾಕೆ TRP ಜಾಸ್ತಿ ಇದೆ, ಅವ್ರು ಬಂದಾಗ್ಲಿಂದನೇ ಸ್ವಲ್ಪ ಅದು ನೋಡಬೇಕು ಅಂತ ಜಾಸ್ತಿ ಆಗಿದ್ದು ಕ್ಯೂರಿಯಾಸಿಟಿ. ಆಮೇಲೆ ಹಾಡುಗಳ ಮುಖಾಂತರ ಎಲ್ಲರಿಗೂ ಅರ್ಥ ಮಾಡಿಸ್ತಾ ಹೋಗ್ತಾರೆ. ಡೈರೆಕ್ಟಾಗಿ ಹೇಳಿದ್ರೆ ಒಬ್ಬೊಬ್ರಿಗೂ ಕೇಳಲ್ಲ. ಇವಾಗ ನಾನು ಹಿಂಗೆ ಹೇಳ್ತೀನಿ ಅಂದರೆ ಯಾರು ಕೇಳಲ್ಲ, ನೀನು ಯಾರು ಹಂಗೆ ಅಂತಾರೆ. ಹಾಡುಗಳ ಮುಖಾಂತರ ಕೇಳಿಸಿ ಇದು ಮಾಡೋದೈತಲ್ಲ, ಅದು ತುಂಬ ಒಳ್ಳೆ ವ್ಯಕ್ತಿತ್ವ ಅದು. ಇನ್ನೇನು ವಿನ್ನರ್ಗೆ ಯಾರು ಕೊಟ್ಟೆ ಕೊಡ್ತಾರೆ. ಒಂದು ಕೆಲಸ ತೊಗೊಂಡ್ಮೇಲೆ ಯಾರು ಒಬ್ರು ಇಷ್ಟಪಡಲ್ವಾ, ಹಾಗೆ ವಿನ್ನಾಗ ಏನಾದರೂ ರಿಯಾಲಿಟಿ ಶೋ ವಿನ್ ಆದರೆ ಅವರಿಗೆ ಒಂದು ಆಪರ್ಚುನಿಟಿ, ಮದುವೆ ಚೆನ್ನಾಗಾಗಲಿ ಅಂತ ಹೇಳ್ತಾ ಇದ್ದೀನಿ.
ಏನಕ್ಕೆ ಗೆಲ್ಲಬೇಕು ಅಂತಂದರೆ ಬಡವ್ರ ಮಗ, ಆದ್ರೆ ಚೆನ್ನಾಗಿ ಆಟ ಆಡ್ಕೊಬತ್ತೆ. ಅದು ಒಂದೇ ಕಾರಣಕ್ಕೆ ಅಲ್ಲ, ಬಡವ್ರ ಮಗ ಅಂತ ಒಂದೇ ಕಾರಣಕ್ಕೆ ಸಿಂಪತಿಯಿಂದ ಮಾತಾಡ್ತಿಲ್ಲ. ಅವನು ಪ್ರತಿಯೊಂದು ಆಟನೂ ಅದೇ ಥರ ನ್ಯಾಯಬದ್ಧವಾಗಿ ಆಡ್ಕೊಬತ್ತಾ ಇದ್ದಾನೆ. ಯಾರಿಗೂ ಕೂಡ ಒಂದು ದ್ವೇಷದ ಪೂರಕವಾದ ಮನೋಭಾವನೆ ಇಲ್ಲ. ಆಡ್ಕೊಂಡು ಬಂದು ಪ್ರತಿಯೊಬ್ಬರು ಕೂಡ ಮನ ಗೆಲ್ಲುವಂಥ ಆಟಗಳನ್ನ ಆಡ್ತಾ ಇದ್ದಾನೆ, ಅದಕ್ಕೋಸ್ಕರ ಗೆಲ್ಲಬೇಕು. ಸಿಂಪತಿ ಅಂತ ಅಂದ್ರೆ ಈ ಸತ್ಯ ಅವ್ನು ಆಚೆ ಇರ್ಬೇಕು. ವೈಟ್ ಕಾರ್ಡಿಂದ ಬಂದವನು ಸಿಂಪತಿ ಏನಿಲ್ಲ, ಅವನು ಪ್ರತಿಯೊಂದು ಆಟನೂ ಅದೇ ನ್ಯಾಯಪೂರ್ವಕವಾಗಿ ಆಡ್ಕೊಂಡು ಬರ್ತಿದ್ದ, ಅದಕ್ಕೋಸ್ಕರ ಇಲ್ಲಿಗೆ ತನಕ ಬಂದಿರೋದು. ಸಿಂಪತಿ ಕಾರ್ಡ್ನ ಯಾರು ಯೂಸ್ ಮಾಡ್ತಾ ಇದೀವಿ ಅಂತ ಅಂದ್ರೆ ಸಿಂಪತಿನೇ ಏನಿಲ್ಲ, ಆಟ ಆಡ್ಕೊಂಡು ಬಂದಿರೋದಕ್ಕೆ ಇಲ್ಲಿ ಗಂಟ ಉಳ್ಕೊಂಡಿರೋದು ಎಲ್ಲರೂ. ಸಿಂಪತಿ ಅಂತ ಏನು ಬರೋದಿಲ್ಲ ಇಲ್ಲಿ.
ಬಕೆಟ್
ಸಿಂಪತಿ ಅಂತ ಕರ್ನಾಟಕ ಜನತೆ ಎಲ್ಲ ಕೆಲವೊಂದು ಬೇರೆ ಟೀಮ್ನ ವಿರೋಧಿಗಳು ಆ ಥರ ಮಾತಾಡ್ತಿರ್ಬೋದು, ಸಿಂಪತಿ ಅನ್ನೋ ಮಾತೇ ಬರಲ್ಲ ಇಲ್ಲಿ. ಬಕೆಟ್ ಅಂತ ಇಲ್ಲಿ ಯಾರೂ ಬರಲ್ಲ, ಅದು ಅಷ್ಟೇನು ಬಕೆಟ್ ಅಂತ ಬರಲ್ಲ. ಅವತ್ತು ಸುದೀಪ್ ಸರ್ ಯಾರ ಕೈ ಹಿಡ್ಕೊಂಡು ಮೇಲಕ್ಕೆ ಎತ್ತಾರೆ ಅವ್ರು ಗೆಲ್ತಾರೆ. ಮಾಡಲ್ಲ ಅಂತ ಅಂದ್ರೆ ಅದಕ್ಕೆ ಆ ಜಾಗ ತುಂಬುವಂಥ ವ್ಯಕ್ತಿ ಯಾರು ಬೇರೆ ಇದ್ರೆ ಅದಕ್ಕೆ ಬರ್ತಾರೆ. ಇಲ್ಲಿ ಇತ್ತೀಚಿನಿಂದ ಹಿಂದೆ ನಡೆದಿರೋ ಕಾರ್ಯಕ್ರಮಕ್ಕೆ ಮುಂದೆ ನಡೆದಿರೋ ಕಾರ್ಯಕ್ರಮಕ್ಕೆ ಸುದೀಪ್ ಸರ್ ಆ ಸ್ಥಾನಕ್ಕೆ ಅರ್ಹತೆಯನ್ನು ಅವ್ರನ್ನು ಬಿಟ್ಟು ಬರೋದಾದ್ರೆ ನನ್ನ ಪ್ರಕಾರ ಇವರು ಯೋಗರಾಜ್ ಭಟ್ ಅವರು. ಸುದೀಪ್ ಅವ್ರು ಇಲ್ಲ ಅಂತ ಅಂದ್ರೂ ಸ್ವಲ್ಪ ಮಟ್ಟಿಗೆ ಅಲ್ಲಿ ಅಲ್ಪ ಅಲ್ಪ ಗೊಂದಲಗಳ ಉಂಟಾಗ್ಬೋದು. ಆದರೆ ಅವ್ರು ಅಲ್ಲಿ ಅಷ್ಟು ವರ್ಷ ನಡ್ಸ್ಕೊಂಡ್ ಬಂದಂಥ ಅನುಭವಗಳು ತುಂಬ ಮುಖ್ಯವಾಯ್ತವೆ. ಮುಂದಕ್ಕೆ ಅವ್ರಿಗೆ ಅವ್ರ ಮಾರ್ಗದರ್ಶನ ನೀಡಿದ್ರೆ ಮುಂದೆ ಆ ಥರನೇ ನಡಿಬೋದು ಅಂತ ನನ್ನ ಅನಿಸಿಕೆ. ಫೇವ್ರೇಟ್ ಸೆಕ್ಷನ್ ನಮಗೆ ಫಸ್ಟ್ ಸೆಕ್ಷನ್ ಮತ್ತು ವಿಜಯ ರಾಘವೇಂದ್ರ ಗೆದ್ರಲ್ಲ, ಅದು ಫಸ್ಟ್ ಸೆಕ್ಷನ್ ಅಂತ ನೋಡಿದ್ದೀನಿ.
ಅದ್ ನೋಡಿದ್ದೀರಾ ನೀವು?
ನೀನು ಹುಟ್ಟಿದ್ಲ ಅಂತ ಅಂದ್ರೆ ನಾವು ನೋಡಿಲ್ಲ ಅಂತಂದ್ರೆ ಫಸ್ಟ್ ಸೆಕ್ಷನ್ ವಿಜಯ ರಾಘವೇಂದ್ರ ಗೆದ್ದಿರೋದು ನಿನ್ಗೆ ಗೊತ್ತಾ? ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ನಿನ್ಗೆ ಗೊತ್ತಿಲ್ಲ ಅದು. ಯಾವುದೇ ಕಾರಣಕ್ಕೂ ಎಮೋಷನ್ ಕಾರ್ಡ್ ಅಂತ ಇಲ್ಲವೇ ಇಲ್ಲ. ಇದು ಅವ್ರು ಪ್ರತಿಯೊಬ್ರು ನ್ಯಾಯಯುತವಾಗಿ ಆಟ ಆಡಿ ಇಲ್ಲ ಅಂತ ಎಮೋಷನ್ ಕಾರ್ಡ್ ಮಾಡಿದ್ರೆ ಅವ್ರ ಸ್ನೇಹಿತನ ಅವನು ಇದು ಮಾಡ್ತಿದ್ದೆ ಇಲ್ಲ, ಸ್ನೇಹಿತನೇ ಹೊರಗಡೆ ಇಟ್ಟಿರಲ್ಲ. ಅದು ಎಮೋಷನ್ ಅಂತ ಇಲ್ಲ, ಆಟ ಅದು ಒಂದು ಆಟ, ಅದಕ್ಕೋಸ್ಕರ ನ್ಯಾಯಯುತವಾಗಿ ಆಡ್ತಿದ್ದಾನೆ, ಅದಕ್ಕೋಸ್ಕರ ಗೆಲ್ಲಬೇಕು. ನಮ್ಮ ಪ್ರಕಾರ ಜೋಡಿ ಅಂತ ಅಂದ್ರೆ ಆ ಥರ ಜೋಡಿಗಳು, ಆ ಥರ ಏನು ಜೋಡಿಗಳು ಗೊತ್ತಿಲ್ಲ ನನಗೆ. ಬಸ್ಸಲ್ಲಿ ಇವಾಗ ಉಳ್ಕೊಂಡ್ರಲ್ಲ ಹುಡುಗಿ ಮತ್ತೆ ತ್ರಿವಿಕ್ರಮ್, ಭವ್ಯ
ಭವ್ಯ ಭವ್ಯ
ಭವ್ಯ ಮತ್ತೆ ತ್ರಿವಿಕ್ರಮ್. ಒಬ್ಬ ಕಡು ಬಡತನದಿಂದ ಕುರಿ ಮೇಯಿಸ್ತಿರೋಂಥ ವ್ಯಕ್ತಿ, ಮತ್ತೆ ಎಲ್ಲರೂ ಕೂಡ ಆ ಥರ ಈ ಥರ ಅವನು ಅಂತ ಹೇಳ್ತಿದ್ದಾನೆ. ಆದರೆ ಒಂದು ಶಾಲೆನೇ ಕಲಿದಾನೆ ಇಲ್ಲಿ ತನಕ ಬಂದಿರೋದು ದೊಡ್ಡ ಸಾಧನೆ. ಇಂಥ ಸಾಧನೆ ಮುಂದೆನೂ ಕೂಡ ಇಂಥ ಪ್ರತಿಭೆಗಳು ಬೆಳೀಲಿ, ಅದಕ್ಕೋಸ್ಕರ ಹನುಮಂತ ಅವ್ರಿಗೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಬಿಗ್ ಬಾಸ್ ಬಗ್ಗೆ ಮಾತಾಡಿ. ಬಿಗ್
ಪಕ್ಕ ಗೆಲ್ತಾರೆ, 100% 200 ಭಾಗ ಗೆದ್ದೇ ಗೆಲ್ತಾರೆ, ಗೆಲ್ಲೇಬೇಕು. ಗೆಲ್ಲೇ ಹೋದ್ರೆ ಇದು ಕರ್ನಾಟಕದ ಸೋಲು. ನೋಡಲ್ಲ ಅಂದ್ರೆ ನೋಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇದು ಕರ್ನಾಟಕದ ಜನತೆಯ ಸೋಲು ಮತ್ತು ಬಡ ಜನರ ಸೋಲು ಮತ್ತು ಇದು ಕರ್ನಾಟಕಕ್ಕೆ ಸೋಲು ಅಂತ ತಿಳ್ಕೊಳ್ತೀನಿ. ಅದಕ್ಕೋಸ್ಕರ ಹನುಮಂತ ಗೆಲ್ಲೇಬೇಕು.
ಅತೀತವಾದ ಆಟದಲ್ಲಿ ಮತ್ತೆ ಸ್ಪೋರ್ಟ್ಸ್ ಸೆನ್ಸ್ ಸ್ಪಿರಿಟ್ ಐತೆ ಅವನ ಹತ್ರ, ಅದಕ್ಕೋಸ್ಕರ ತ್ರಿವಿಕ್ರಮ್ ಗೆಲ್ಬೇಕು. ಮಂಜಣ್ಣ ಯಾಕೆ ಅಂದ್ರೆ 6-7 ವಾರ ಚೆನ್ನಾಗಿ ಆಡಿದ್ರು, ಅದಾದ್ಮೇಲೆ ಮುಂದಕ್ಕೆ ಬರೀ ಅವರು ಗೌತಮಿ ಜೊತೆಗೆ ಇದ್ರು ಹೊರತು ಆಟ ಏನೂ ಆಡ್ಲಿಲ್ಲ, ಅದಕ್ಕೋಸ್ಕರ ಅವ್ರು ಗೆಲ್ಬಾರ್ದು.
ಹ್ಮ್
ಹುಡುಗಿರಲ್ಲಿ ಭವ್ಯ
ಭವ್ಯ.
ಭವ್ಯ ನನ್ನ ಬಗ್ಗೆ ಅಂದ್ರೆ ಅದು.
ಏನೇನು?
ಅವ್ರ ವೈಯಕ್ತಿಕ ಅಭಿಪ್ರಾಯ, ಬಟ್ ಅವ್ರು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಆಸೆ. ಆ ಥರ ಏನು ತೋರ್ಸೋದು ಆ ಥರ ಕಾಣಿಸುತ್ತೆ ಹೊರತು ಅದೇನು ಆ ಥರ ಏನು ಮಾಡಿಲ್ಲ ಅವಳು ಅಂತ ನಂಗನ್ಸುತ್ತೆ. Because ಅವಳ ಆಟ ಅವಳು ಆಡ್ತಿದ್ದಾಳೆ. ಏನಕ್ಕೆ ಅಂದ್ರೆ ವ್ಯಕ್ತಿತ್ವದಲ್ಲಿ ಚೆನ್ನಾಗಿದ್ರು, ಬಟ್ ಆಟಗಳಲ್ಲಿ ಅವರು ಅಗ್ರೆಷನ್ ತೋರಿಸ್ತಿಲ್ಲ. ಅದಕ್ಕೋಸ್ಕರ ಅವರು ಹೊರಗಡೆ ಹೋದ್ರು ಅಂತ ಅನ್ಸುತ್ತೆ. ಅವ್ರೇನ್ ಆ ಥರ ಇಲ್ಲ ಅನ್ಸುತ್ತೆ. ಬಟ್ ತೋರ್ಸಿದ್ರಲ್ಲಿ ಎಲ್ಲರಿಗೂ ಹಂಗೆ ಅನ್ಸೋದು, ಬಟ್ ಅವ್ರ ಮನ್ಸಲ್ಲಿ ಆ ಥರ ಇಲ್ಲ ಅನ್ಸುತ್ತೆ. ಅದ್ರಲ್ಲೂ ಮಂಜು ಅವ್ರ ಹತ್ರ ಆ ಥರ ಏನು ಇಲ್ಲ ಅನ್ಸುತ್ತೆ. ಸುದೀಪ್ ಅವ್ರು ಇಲ್ಲದೆ ಇದ್ರು ಅದು ಸಕ್ಸಸ್ ಆಗೇ ಆಗುತ್ತೆ, ಬಟ್ ಆದಷ್ಟು ಸಕ್ಸಸ್ ಆಗಲ್ಲ ಅಂತ ಅನ್ಸುತ್ತೆ. ತ್ರಿವಿಕ್ರಮ್ ಮತ್ತೆ ರಜತ್.
ರಜತ್.
ಫಸ್ಟ್ ಅವನೇ ಟಿಕೆಟ್ ಫಿನಾಲೆ ತಗೊಂಡಿದ್ದು. ಅಂದ್ರೆ ಅವನು ಎಲ್ಲರ ಜೊತೆಗೂ ಚೆನ್ನಾಗಿ ಬರೀತಿದ್ದಾನೆ, ಬಟ್ ಅದು ಹೇಳ್ಬೇಕು ಅನ್ನೋ ಟೈಮಲ್ಲಿ ಹೇಳಲ್ಲ, ಅದಾದ್ಮೇಲೆ ಬೇರೆ ಕಡೆ ಹೇಳ್ತಾನೆ ಅಷ್ಟೇ.
ನೀವೇನಾದ್ರು ಕೇಳಿ ಸರ್.
ಬಿಗ್ ಬಾಸ್ ಅಲ್ಲಿರೋ ರಜತ್ ಅವ್ರ ಆಂಕರಿಂಗ್ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳೋರೆ, ಮತ್ತೆ ಅದ್ರ ಮೇಲೆ ಆಸೆ ಇದೆ ರಜತ್ಗೆ, ಅದಕ್ಕೋಸ್ಕರ ಅವ್ರು ಮಾಡ್ಬೇಕು ಅಂತ ಅನ್ಸುತ್ತೆ. ಗೆಲ್ಲೋದು ಸ್ವಲ್ಪ ಡೌಟು, ತ್ರಿವಿಕ್ರಮ್ ಗೆಲ್ಬೋದು ಅನ್ಸುತ್ತೆ. ಬಟ್ ಅವ್ರು ಮಾಡಿದ್ರೆ ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೋಸ್ಕರ ಅವರು ಮಾಡ್ಬೋದು ಅನ್ಸುತ್ತೆ.
ಅವ್ರವ್ರ ಟ್ಯಾಲೆಂಟ್ ಅವ್ರು ತೋರಿಸ್ತಿರ್ತಾರೆ. ನಮ್ಮ ಒಪಿನಿಯನ್ ಅದು. ಆಕ್ಚುಲಿ ನಾವ್ ಅದನ್ನ ಒಪಿನಿಯನ್ ಹೇಳೋದಲ್ವಾ, ಅದು ಅವ್ರ ಪರ್ಸನಲ್ ವಿಚಾರ. ಸೊ ನಾವ್ ಅದನ್ನ ಬಿಗ್ ಬಾಸ್ ಅಲ್ಲಿ ಇರುವಾಗ ತೆಗಿಯೋ ಅವಶ್ಯಕತೆ ಇಲ್ಲ. ಅಲ್ಲಿ ಆಡಕ್ ಹೋಗಿರೋದು, ಸೊ ಆ ಮ್ಯಾಟರ್ ಮಾತ್ರ ಆ್ಯಡ್ ಆಗ್ಬೇಕು. ಇರ್ಲಿ, ಏನಕ್ಕೆ ಒಬ್ರೇ ಮಾಡ್ಬೇಕು? ಚೇಂಜಸ್ ಇದ್ರೆ is better then ಅಲ್ವಾ? ಯಾಕೆಂದ್ರೆ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಚಾನ್ಸ್ ಕೊಡ್ಲೇಬೇಕು. ಅದ್ಯಾಕೆ ಅವ್ರೊಬ್ರೇ ಮಾಡ್ಬೇಕು ದೊಡ್ಡ ಸೆಲೆಬ್ರಿಟಿ ಅಂತನಾ? ಬೇರೆಯವ್ರಿಗೂ ಅವಕಾಶ ಸಿಗ್ಬೇಕಲ್ವಾ? ಸಾಮಾನ್ಯ ಜನರು ಆಂಕರಿಂಗ್ ಅಲ್ಲಿ ಇರ್ತಾರಲ್ವಾ, ಅವ್ರಿಗೂ ಕೊಡ್ಲಿ.
ಸೀಸನ್ ಮಾಡ್ತೀರಾ ಅವಕಾಶ ಸಿಕ್ಕಿದ್ರೆ?
ನಾನ್ ಮಾಡೋದು ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ. ಆಕ್ಚುಲಿ ಅದು ಬಿಗ್ ಬಾಸೇ ಮಾಡ್ಸುತ್ತೆ ಅನ್ಸುತ್ತೆ. ಯಾಕೆ ಅಂದ್ರೆ ಟ್ರೋಲ್ ಪೇಜಸ್ ತುಂಬಾ ಇದಾಗಿರೋದ್ರಿಂದ. ಸೊ ಅವ್ರ ಶೋ ನಡೆಸ್ತಿರೋದೇ ಆ ಒಂದ್ ವೇ ಇಂದ ಆಕ್ಚುಲಿ. ಅಫ್ಕೋರ್ಸ್ ಅನ್ಸುತ್ತೆ, ಸ್ಕ್ರಿಪ್ಟ್ ಇಲ್ಲದೆ ಯಾವ ಮನುಷ್ಯನು ಬದುಕೋದೇ ಇಲ್ವಲ್ಲ. ಆ ತರ ನೋಡಕ್ ಹೋದ್ರೆ ಯಾರು ವಿನ್ ಆಗ್ಬಾರ್ದು. ಅಲ್ಲಿ ತುಂಬಾ ಹೊಸ ಹೊಸ ಜನಕ್ಕೆ ಆಪರ್ಚುನಿಟೀಸ್ ಕೊಡ್ಬೇಕು. ಅವ್ರು ಯಾರು ಹೊಸ ಜನಕ್ಕೆ ಆಪರ್ಚುನಿಟೀಸ್ ಕೊಡಲ್ಲ. ಟೈಮ್ಸ್ ರಿಪೀಟ್ ರಿಪೀಟ್ ಆದವರೇ ಕಂಟೆಸ್ಟೆಂಟ್ ಬಂದಿದ್ದಾರೆ. ಇವಾಗ ಇವಳು ಭೂಮಿ ತುಂಬಾ ಸರಿ ಬಂದು ಹೋದ್ಲು. ತುಂಬಾ ಜನ 2 to 3 times ಅವರೇ ಬರುವಾಗ ಬೇರೆಯವ್ರಿಗೆ ಆಪರ್ಚುನಿಟೀಸ್ ಎಲ್ಲಿದೆ? ಸೊ ಹಂಗಾಗಿ ಯಾರು ವಿನ್ ಆಗ್ಬೇಕಂತ ಅನ್ಸೋದಿಲ್ಲ. ಟೈಮ್ಸ್ ಫೇಕ್ ಅನ್ಸ್ತಿರುತ್ತೆ, ಶೋನೇ ಫೇಕ್ ಅನ್ಸ್ತಿರುತ್ತೆ. ಅವ್ನ್ ವಿನ್ ಆಗ್ತಾನೇನೋ ಅನ್ನೋ ತರ ಅವಳು ಲವ್ ಮಾಡ್ತಿದ್ದಾಳೆ, ಅವ್ನ ಎನರ್ಜಿ ನೋಡಿ ಲವ್ ಮಾಡ್ತಿದ್ದಾಳೆ. ಮತ್ತೆ ಅವಳಿಗೂ ಒಂದ್ ಇದಿದೆ, ಏನು ಅಂತ ಅಂದ್ರೆ ನಾನು ಅವನ ಜೊತೆ ಇದ್ರೆ ಸೇಫ್ ಆಗ್ತೀನಿ ಅನ್ನೋದು ಒಂದ್ ಥಾಟ್ಸ್ ಇದೆ ತ್ರಿವಿಕ್ರಮ್ ಇಂದ ಮತ್ತೆ ಅವಳ ಎಫರ್ಟ್ ಇಂದನು. ಬಟ್ ಇವಾಗ ಬೇರೆ ಜನಗಳು ಏನ್ ಅಷ್ಟು ಲೈಕ್ ಮಾಡ್ತಾರೆ ಆ ರೀತಿನೇ ತಗೊಂಡ್ ಹೋಗ್ತಾರೆ ಬಿಗ್ ಬಾಸ್. ಈ TRP ಯಾರ್ ಕಡೆಯಿಂದ ಸಿಗ್ತಿದೆ ಅವ್ರನ್ನ ಟೈಮ್ಸ್ ಉಳಿಸ್ಕೊಳಕ್ ಟ್ರೈ ಮಾಡ್ತಾರೆ. ಅವ್ನ್ ಬಂದ್ಮೇಲೆ ಆಕ್ಚುಲಿ ಬಿಗ್ ಬಾಸ್ ಚೆನ್ನಾಗಿದ್ದು. ಮಾನ್ಸನ್ನ ಯಾವ ಚೋಕು ಮಾಡ್ತಾಳೆ ಅಂತ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಅವ್ರ ಹಸ್ಬೆಂಡ್ ಒಂದ್ಸರಿ ಕೊಟ್ಟಿದ್ರು. ಸೊ ಹಂಗಾಗಿ ಇಬ್ರಿಗೂ ಏನಕ್ಕೆ ಕೊಡ್ಬೇಕಿತ್ತು? ಹೊಸದಿರೋರಿಗೆ ಕೊಡ್ಬೋದಿತ್ತಲ್ವಾ? ಅವ್ರು ವಿನ್ ಆಗ್ತಿದ್ರು ಅಂತ ಅನಿಸ್ತಿತ್ತು. ಆಕ್ಚುಲಿ ಅವರೇ ಟ್ರೂ ಆಗಿ ಅಲ್ಲಿ ಗೇಮ್ನ ಆಡ್ತಿದ್ದಿದ್ದು. ಏನಕ್ಕೆ ಅಂದ್ರೆ ಐಶ್ವರ್ಯಗೆ ಪೇರೆಂಟ್ಸ್ ಇರ್ಲಿಲ್ಲ ಅಂದ್ಬಿಟ್ಟು ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ರು. ಬಟ್ ಮೇಲ್ಗಡೆ ಮಾತ್ರ ಅವ್ರು ಯಾವಾಗ್ಲೂ ರ್ಯಾಶಸ್ ಆಗಿ ಮಾತಾಡ್ತಿದ್ದಿದ್ದು. ಬಟ್ ಒಳಗಡೆ ಒಂದ್ ಒಳ್ಳೆ ಮನ್ಸಿತ್ತು ಅವ್ರಿಗೆ. ಯಾಕೆಂದ್ರೆ ರಾಕ್ಷಸರು ಮತ್ತೆ ಸ್ವರ್ಗ ನಿವಾಸಿಗಳು ಟೀಮ್ಸ್ ಇದ್ದಾಗ ಅವರೇ ತಾನೇ ಹೆಲ್ಪ್ ಮಾಡ್ತಿದ್ದಿದ್ದು, ಏನೇ ಆದ್ರೂ ಅವರೇ ಫೇಸ್ ಮಾಡ್ತಿದ್ದಿದ್ದು. ಸೊ ಅವರೇ ವಿನ್ ಆಗ್ತಾರೆ ಅನ್ನೋ ಉದ್ದೇಶಕ್ಕೆ ಒಳಗಡೆ ಜಗಳ ಮಾಡ್ಕೊಂಡು ಆಚೆ ಬರೋ ತರ ಆಯ್ತು ಅನ್ಸುತ್ತೆ ಮೇ ಬಿ. ಈಗ ಆಕ್ಚುಲಿ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಸ್ವಲ್ಪ ಇದಾಗಿದ್ದಾನೇನೋ, ಬಟ್ ಅವನ ಆಕ್ಚುಲಿ ಟ್ರೂತೆ. ಅವ್ನ್ಗೆ ಆ ಥರ ಗೇಮ್ಸು, ಆ ಥರ ಮೈಂಡ್ ಸೆಟ್ಗಳು ಆ ಥರ ಇಲ್ವೇ ಇಲ್ಲ. ಹಳ್ಳಿಲಿ ಬೆಳೆದಿರೋದ್ರಿಂದ ಮೇ ಬಿ ಟ್ಯಾಲೆಂಟ್ ಇದೆ, ಅದನ್ನು ಇಲ್ಲಿ ಶೋ ಅಪ್ ಆಗ್ತಿರೋದ್ರಿಂದ ಇವ್ರು ಬೆಳೆಯಕ್ ಆಗದೆ ಇರೋದಕ್ಕೆ ಅವನನ್ನ ಬ್ಲೇಮ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಸ್ಕ್ರಿಪ್ಟ್ ಬರೀವಾಗ ಆ ಥರ ಬರ್ದಿರ್ತಾರೆ ಅಲ್ವಾ, ಆ ಥರ ಒಂದು ಮಾತು ಬಂದ್ರೆ ಇಲ್ಲಿ ಏನಂತ ಆಗ್ಬೋದು, ಇಲ್ಲಿ ಜನಗಳ ಅಭಿಪ್ರಾಯ ಏನಾಗ್ಬೋದು, ಇವ್ರ ಅಭಿಪ್ರಾಯ ಏನಾಗ್ಬೋದು ಅಂತಾನೂ ಕೂಡ ಪೇಜಸ್ ಅಲ್ಲಿ ಮೆನ್ಷನ್ ಮಾಡಿರ್ಬೋದೇನೋ. ಅದೇ ಅವನ ಇಷ್ಟವನ್ನ ಅವ್ನ್ ಇದಾನೆ, ಅದ್ ಯಾವ್ದೇ ಕಾರಣಕ್ಕೂ ಫೇಕ್ ಅಂತ ಅನ್ಸಲ್ಲ. ಇವ್ರುಗಳು ವಿನ್ ಆಗಕ್ ಆಗದೆ ಸೊ ಇವ್ರು ಈ ತರ ಆಡ್ತಿರೋದು. ಅವ್ನ್ ಯಾವಾಗ್ಲೂ ಟ್ರೂತ್. ಅದು ಏನಕ್ಕೆ ಅಭಿಮಾನ ಅನ್ನೋದು ಒಳಗಡೆ ಇರ್ಬೇಕು. ಈಗ ಅವರೇ ಹೇಳ್ತಾರಲ್ವಾ, ಅವರೇ ಈಗ knowledge, Sudeep actually knowledge person. ಅವ್ರು ಇಂಗ್ಲಿಷ್ ಮಾತಾಡುವಾಗ್ಲೂ ಅಷ್ಟೇ ಗ್ರಾಮರ್ ಪಾಯಿಂಟ್ ಆಗಿ ಮಾತಾಡ್ತಿರ್ತಾರೆ. ಸೊ ಅವ್ರು ಮಾತಾಡುವಾಗ ಅನ್ಸೆ ಅನ್ಸುತ್ತೆ, ಅವರೇ ಹೇಳ್ತಿದ್ದಾರೆ ಬೇರೆಯವ್ರಿಗೆ ಅವಕಾಶ ಸಿಗ್ಲಿ ಅಂತ. ಸೊ ಫ್ಯಾನ್ಸ್ ಏನಿದೆ ಅವ್ರು ಹೇಳ್ದಂಗೆ ನಡ್ಕೊಳ್ಳಿ ಬಿಡಿ.
ನನಗೆ ಹನುಮಂತ ಅವರು ಗೆಲ್ಬೇಕು ಅಂತ ಆಸೆ. ನನಗೇನು ಹಾಗೆ ಅನಿಸ್ತಾ ಇಲ್ಲ. ಮುಗ್ಧನೂ ಹೌದು ಮತ್ತು ಬಹಳ ಚಾಣಾಕ್ಷ ಕೂಡ ಅಂತ ನನಗೆ ಅನಿಸ್ತದೆ. ಅಷ್ಟು ಚೆನ್ನಾಗಿ ಅವರು ಆಟಗಳನ್ನೆಲ್ಲ ಆಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ನನಗೆ ಅನಿಸಿದೆ. ಆದ್ರೆ ಬೇರೆಯವರು ತುಂಬಾ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡು ಆಡಕ್ ಹೋಗ್ತಾರೆ, ಎಲ್ಲೋ ಅವ್ರವ್ರೇ ಒಬ್ರ ಮೇಲೆ ಒಬ್ರು ಹರಿದಾಡ್ಕೊಂಡು ಎಲ್ಲೋ ಹಿಂದಕ್ಕೆ ಉಳಿತಾ ಇದ್ದಾರೆ ಅಂತ ಅನ್ಸುತ್ತೆ. ಅದರಿಂದ ಹನುಮಂತ ಅವನು ಹಾಡುಗಾರನು ಹೌದು, ಮತ್ತೆ ಮೃದುಭಾಷಿ, ಮತ್ತೆ ಮುಗ್ಧ, ಈ ಎಲ್ಲ ಗುಣಗಳು ನನಗೆ ಇಷ್ಟ ಆಯ್ತು ವೈಯಕ್ತಿಕವಾಗಿ. ಹಾಗಾಗಿ ಹನುಮಂತ ಗೆಲ್ಬೇಕು ಅನ್ನೋದು ನನ್ನ ಆಸೆ. ಇಲ್ಲ, ಅದ್ರ ಬಗ್ಗೆ ಅವರೇ ಆಗಲ್ಲ ಅಂತ ಹೇಳುವಾಗ ಒಂದು ಒಂದು ಆತಂಕ ಅಂತ ಅನ್ಸೋದೇನು ಅಂದ್ರೆ, ಸುದೀಪ್ ಅವರಷ್ಟು ಚೆನ್ನಾಗಿ ಇನ್ಯಾರು ಕೂಡ ಹೋಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಕರ್ನಾಟಕದಲ್ಲಿ ಸ್ವಲ್ಪ ಆವೇಶಕ್ಕೆ ಉದ್ವೇಗಕ್ಕೆ ಒಳಗಾಗುವಂತಹ ನಟರು ಹೆಚ್ಚು ಜನ ಇದ್ದಾರೆ. ಆದ್ರೆ ಎಲ್ಲ ಸಂದರ್ಭಗಳನ್ನು ಬಹಳ ತಾಳ್ಮೆಯಿಂದ ಸಮತೂಕದಿಂದ ನೋಡ್ತಾ ಅವರುಗಳಿಗೆ ತಿಳುವಳಿಕೆಯನ್ನ ಹೇಳೋದು, ತಿದ್ದೋದು ಮತ್ತು ಮುಂದಿನ ಆಟಗಳಿಗೆ ಅವರನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರನ್ನ ಉರಿಗೊಳಿಸುವ ಕೆಲಸಗಳನ್ನ ಸುದೀಪ್ ಅವರು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಹಾಗಾಗಿ ಸುದೀಪ್ ನನಗೆ ಒಬ್ಬ ನಟನಾಗಿ ಇಷ್ಟ ಆಗೋದ್ಕಿಂತ ಒಬ್ಬ ವ್ಯಕ್ತಿಯಾಗಿ ಬಹಳ ಇಷ್ಟ ಅಂತ. ಗಮನದಲ್ಲಿ ಯಾರೂ ಇಲ್ಲ, ಸುದೀಪೇ ಅಲ್ಟಿಮೇಟ್ ಅಂತ ನಂಗೆ ಅನಿಸ್ತಾ ಇದೆ. ರಮೇಶ್ ಅರವಿಂದ್ ಅವರು ಹಿಂದೆ ಎಲ್ಲ ಮಾಡ್ತಾ ಇದ್ರಲ್ವಾ, ವೀಕೆಂಡ್ ವಿತ್ ರಮೇಶ್ ಎಲ್ಲ, ಆದ್ರೆ ನನಗೇನು ಹಾಗೆ ಅನ್ಸಿಲ್ಲ. ಸುದೀಪ್ is ultimate.
ಅದರಲ್ಲಿ ಹನುಮಂತ್ ಅವರು ಆಟದ ಮನೋಭಾವನೂ ಐತೆ, ಅಲ್ಲಿನ ವ್ಯಕ್ತಿಗಳನ್ನ ಯಾವ ರೀತಿ ಹೊಂದಾಣಿಕೆಗೆ ತಗೊಂಡೋಗ್ಬೇಕು ಅನ್ನೋ ಮನೋಭಾವನೂ ಐತೆ. ಅವರ ಎರಡು ರೀತಿಯ ಮನೋಭಾವಗಳು ನನ್ಗೆ ಇಷ್ಟ ಆಯ್ತು ಸರ್. ಅದಕ್ಕೋಸ್ಕರ ಹನುಮಂತ್ ಅವ್ರು ಗೆದ್ರೆ ಒಂದ್ ರೀತಿ ಮಾದರಿ ಆಗಿರ್ತದೆ ಈ ಬಿಗ್ ಬಾಸ್ ಸೀಸನ್ ಅಂತ. ಇಲ್ಲ ಇಲ್ಲ ಇಲ್ಲ, ಅದು ನಮ್ಗೆ ಅದು ಕೃತಕ ಅನ್ಸ್ಬೋದು, ಆದ್ರೆ ಅದು ಸ್ವಾಭಾವಿಕವಾಗಿ ಬಂದಿರೋ ಮನೋಭಾವ ಅವ್ರದ್ದು, ಹನುಮಂತ್ ಅವ್ರದ್ದು. ಬೇರೆಯವರು ಅದನ್ನ ಟ್ರೋಲ್ ಮಾಡ್ಕೊಳ್ಳೋಕ್ಕೋಸ್ಕರ ಹನುಮಂತ್ ಅವ್ರನ್ನ ಅದನ್ನ ಸಿಂಪತಿ ಗಳಿಸ್ಕೊಳ್ಳೋಕ್ಕೋಸ್ಕರ ಆತರ ಮಾಡ್ತಾವ್ರೆ ಅಂತ ಇರ್ಬೋದು, ಆದ್ರೆ ಅದು ಇಲ್ಲ. ಯಾಕಂದ್ರೆ ಅವರೊಬ್ರು ಹಳ್ಳಿ ಸೊಗಡಿನಿಂದ ಬಂದಿರೋದ್ರಿಂದ ಅವರ ಭಾವನೆಗಳು ನಾಟಕೀಯವಾಗಿರಲ್ಲ ಅಂತ ನನ್ನ ಪ್ರಕಾರ. ಹಾಗಾಗಿ ಅವರ ಮಾತಾಡೋ ಭಾವನೆಗಳೆಲ್ಲ ಅವರ ಹೃದಯದಿಂದ ಬರ್ತಾ ಇರುವಂತವು.
ಸರ್,
ಹಂಗಾಗಿ ಬೇರೆಯವರ ಹೃದಯ ಗೆಲ್ಲಕ್ಕೆ ಸಾಧ್ಯ ಆಗದೆ ಅಂತ ನನ್ನ ಭಾವನೆ. ಅವರು ತಮ್ಮ ಅಸ್ತಿತ್ವ ಕಾಪಾಡ್ಕೋಸ್ಕರ ಆತರ ಮಾಡ್ತಾವ್ರೆ ಅಂತ ಅನಿಸ್ತದೆ. ಯಾಕಂದ್ರೆ ಬುದ್ಧಿವಂತಿಕೆ ಹೆಚ್ಚು ಬಳಸ್ದಂಗೆ ಅದು ನಾಟಕೀಯವಾಗಿ ಬೆಳವಣಿಗೆ ಆಯ್ತಾ ಇರ್ತದೆ. ಆದ್ರೆ ಒಂದು ಸಮಸ್ಥಿತಿ ಬುದ್ಧಿವಂತಿಕೆ ಹನುಮಂತರಲ್ಲಿರೋದ್ರಿಂದ ಅದು ನಾಟಕೀಯ ಅಂತ ನನಗೆ ಅನ್ಸಲ್ಲ ಅಂತ.
ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಇವಾಗ ನಾವು ಆ ಒಂದು 100 ದಿನಗಳಿಗೆ ಜೋಡಿ ಅಂತ ಹೇಳಕ್ಕಾಗಲ್ಲ. ಅದು ಹೊರಗಡೆ ಬಂದು ಕೂಡ ಅದರ ಅಸ್ತಿತ್ವ ಇದ್ರೆ ನಾವು ಜೋಡಿ ಅಂತ ಹೇಳ್ಬೋದು. ಅಲ್ಲಿ ಅದನ್ನ ಏನಾದ್ರೂ ಕೃತಕವಾಗಿ ಜೋಡಿ ಮಾಡಿದ್ರೆ ಅದು ನನಗೆ ಅದು ಅನ್ಸಲ್ಲ. ಆದ್ರೆ ಅದು ಸ್ವಾಭಾವಿಕವಾಗಿದ್ರೆ ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ ಅಂತ ಅನಿಸ್ತದೆ. ಈಗ ಪ್ರೀತಿ ಅಂದ್ರೇನೆ ಹೆಂಗೆ, ಕೆಲವೊಂದು ರಹಸ್ಯಗಳು ಅಡಗಿರ್ತವೆ ಅವ್ರ ಭಾವನೆಗಳ ಹೃದಯದಲ್ಲಿ. ಕೆಲವರು ಹೆಂಗೆ ಅಂದ್ರೆ ಬೇರೆಯವ್ರಿಗೆ ಅದು ಪ್ರಚಾರ ಆಗ್ಬಾರ್ದು, ಹೊರಗಡೆ ಬಂದಾಗ ಅದನ್ನ ಆ ಭಾವನೆಗಳನ್ನ ನಾವ್ ಇಟ್ಕೊಳ್ಳೋಣ ಅನ್ನೋ ಕ್ರಮದಲ್ಲಿ ಅದನ್ನ ಯೋಚನೆ ಮಾಡ್ತಾ ಇರ್ಬೋದು ಅಂತ. ನನ್ಗೆ ಈಗ ಸುದೀಪ್ ಅವರು ಮಾಡಲ್ಲ ಅಂದ್ರೆ ನನ್ಗೆ ಅರವಿಂದ್ ರಮೇಶ್ ಅವ್ರು ಮಾಡಿದ್ರೆ ಆ ಕಾರ್ಯಕ್ರಮಕ್ಕೆ ಇನ್ನೊಂದು ಮೆರುಗ್ ಬರ್ತದೆ, ಸುದೀಪ್ ಅವ್ರ ತರನೇ ಮೆರುಗ್ ಬರ್ತದೆ ಅಂತ ನನ್ನ ಅನಿಸಿಕೆ. ಅಲ್ಲ, ನಾನ್ ಹೇಳ್ತಾ ಇರೋದು ಸ್ಟಾರ್ಡಮ್ ಅಲ್ಲಿ ನೋಡ್ಬೇಡಿ. ಬಿಗ್ ಬಾಸ್ ಅನ್ನೋದು ಒಂದು ಆಟ. ಅದು ಅಲ್ಲಿನ ಪ್ರತಿಭೆಗಳಿಗೆ ಅವಕಾಶ ಕೊಡ್ಬೇಕೇ ಹೊರತು ಅಲ್ಲಿ ಹೋಸ್ಟಿಂಗ್ ಅದು ಏನೋ ನಿರೂಪಣೆ ಮಾಡೋರ್ ಮೇಲೆ ಅದು ಬಿಗ್ ಬಾಸ್ ನಿಂತಿಲ್ಲ. ಯಾಕಂದ್ರೆ ಉದಾಹರಣೆಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ರೆ ಮಾತ್ರ ನಾವು ಓಟ್ ಹಾಕ್ತಿವಿ ಅನ್ನೋದು ತಪ್ಪು. ಪ್ರತಿಯೊಬ್ಬರಿಗೂ ಒಂದೊಂದು ಇಷ್ಟ ಕಷ್ಟಗಳು ಇರ್ತದೆ. ಹಂಗಾಗಿ ಅದು ಆ ತರದ ನೆಲೆಗಟ್ಟಿನಲ್ಲಿ ನಾನು ನೋಡಲ್ಲ. ಯಾಕಂದ್ರೆ ಅಲ್ಲಿ ಬಿಗ್ ಬಾಸ್ ಅಂದ್ರೆ ಅದು ಪ್ರತಿಭೆಗಳ ಅನಾವರಣವೇ ಹೊರತು ಯಾರೋ ನಿರೂಪಣೆಯ ಮೇಲೆ ನಿಂತಿರೋ ಅನಾವರಣ ಅಲ್ಲ ಅಂತ ನನ್ನ ಪ್ರಕಾರ. ಬಿಗ್ ಬಾಸ್ ಯೂತ್ಗೆ ಏನ್ ಕೊಡ್ತಾ ಐತೆ ಅಂದ್ರೆ ಒಂದು ಹೊಂದಾಣಿಕೆಯ ಭಾವನೆನ ಕೇವಲ ಬರೀ ನಾವು ಇಲ್ಲಿ ನಿಂತಿದಾಗ ಅದು ಹೆಂಗಂದ್ರೆ ನಾಟಕೀಯವಾಗಿ ನಾವು ತೋರ್ಸೋದು ಭಾವನೆಗಳನ್ನ ಆ ತರದ ಆಯ್ತದೆ. ಬಿಗ್ ಬಾಸ್ ಹೆಂಗೆ ಅಂದ್ರೆ ಅಲ್ಲಿನ ನೈಜ ವ್ಯಕ್ತಿತ್ವಗಳನ್ನ ತೋರಿಸ್ತಾ ಇರ್ತದೆ. ಒಂದು 100 ದಿನ ಇಟ್ಕೊಂಡಾಗ ಅವರ ನಿಜವಾದ ವ್ಯಕ್ತಿತ್ವಗಳನ್ನ ಅನಾವರಣಗೊಳಿಸ್ತದೆ ಅಂತ ಅನಿಸ್ತದೆ ನನಗೆ. ನನಗೆ ಇದೇ ಅನಿಸ್ತಾ ಐತೆ ನಾನ್ ನೋಡಿರೋ ಪ್ರಕಾರ. ಅದನ್ನ ಜಾಸ್ತಿ ಅವಾಗ ನೋಡ್ತೀನಲ್ಲ, ಇದು ನನಗೆ ಈ ಒಂದು ಹನುಮಂತನ ಒಂದು ಬಿಂಬಿಸ್ತಾ ಇರೋದ್ರಿಂದ ನಾವು ನೋಡ್ತಾ ಇರೋ ಕ್ರಮದಿಂದ ಇದು ಒಂದು ಏನೋ ಒಂದು ಹೊಸತನದಲ್ಲಿ ನಡೀತಾ ಇದೆ ಅಂತ ನನ್ಗೆ ಈ ಸೀಸನ್ ಅನಿಸ್ತದೆ. ನನಗೆ ಫೈನಲ್ಗೂ ಹನುಮಂತ, ಇದ್ರಲ್ಲೂ ಹನುಮಂತ, ನಾನು ಅದ್ರಲ್ಲೇ ಬಿಟ್ಕೊಡಲ್ಲ ಮೇಡಮ್. ಹಂಗಾಗಿ ನಾನು ಬೇರೆ ಆ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹನುಮಂತು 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 ಮೇಡಮ್.
ಅವ್ರು ಹಳ್ಳಿಯಿಂದ ಬಂದಿದ್ದಾರೆ. ಯಾಕಂತ ಅಂದ್ರೆ ಅವರು ಹಳ್ಳಿಲಿ ಫೆಸಿಲಿಟೀಸ್ ಇರಲ್ಲ. ಯಾಕಂತ ಅಂದ್ರೆ ನಾನು ಒಬ್ಬ ಆ ಸಮುದಾಯವನು, ಲಂಬಾಣಿಸೋನು. ನಮ್ಮ ಕಡೆ ಎಷ್ಟೋ ಎಷ್ಟೋ ಜನಗಳಿಗೆ ಶಿಕ್ಷಣ ಗೊತ್ತಿರಲ್ಲ. ಎಷ್ಟೋ ತಂದೆ ತಾಯಿ ವಲಸೆಯಿಂದ ಹೋಗ್ಬಿಟ್ಟು ಕಬ್ಬು ಕಡಿತಾ ಇರ್ತಾರೆ, ಕೂಲಿಯಿಂದ ಎಲ್ಲೆಲ್ಲ ಹೋಗ್ತಾರೆ. ಎಕ್ಸಾಂಪಲ್ ಅಂತಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ಬೆಂಗಳೂರಿಗೆ ಬರ್ತಾರೆ. ಆಮೇಲೆ ಮೈಸೂರು ಸೈಡ್ ಕಬ್ಬು ಕಡೆಗೆ ಬರ್ತಾರೆ. ಅದಕ್ಕೆ ಅವ್ರು ಗೆಲ್ಬೇಕಂತ ಲಂಬಾಣಿಸಲ್ಲಿ ಹೇಳ್ಬೋದಾ ಮೇಡಮ್? ಕಸೇನ್ ಕತ್ತು ಹನುಮಂತು ಕನ್ನಾಯ್ ಒತ್ತ ನಾಟಕ ರಮ್ರೋಗಂತಿ ಇವು ಬೆಳೆದ ಆಮೇಲೆ ಸಮುದಾಯ ಇಂಚ, ಇವು ಹಳ್ಳಿ ಇಂಚ, ಒತ್ತೆ ಜನಾಂಗ ಸೆಚ್ ಕೀ ಸಿಗುತ್ತೋ ಸೆಜ್ ಮುಗ್ಧತೆ. ಓಕೆ, ಏಕ್ ಟೈಮ್ ಏನ್ ಸೆಜ್ ರೀಸ್ ಕಜೋ ಆವಚ್ಚ, ಬಟ್ ಒಂದ್ ಕೂಣಿ ಕಂಟಿನ್ಯೂ ಕರ್ಲೇನ್ ಜಾನಿ. ಏಕ್ ಟೈಮ್ ಏನ್ ಮಾತ್ರ ರೀಸ್ ಕಜೋ ರಚ್ಚ, ನೆಕ್ಸ್ಟ್ ಟೈಮ್ ಚೇಂಜ್ ವಚ್ಚ. ಮುಗ್ಧತೆ ರತ್ತೋ ಮಾತ್ರ ಈ ಪ್ರಪಂಚ ಬೆಳೆದೇರ್ ವೇನಿ. ಬಟ್ ಅವ್ರ ಮುಗ್ಧತೆ ತಿ ಸೆಜ್ಜುನ ಆಕರ್ಷಣೆ ಕರೋಸ್ಕೊತೋ ಗ್ರೇಟ್. ಎಲ್ಲ ಚಾನೆಲ್ಗಳು TRPಗೋಸ್ಕರ ಬಳಸ್ಕೊಂಡ್ರು ಅನ್ನೋಕ್ಕಿಂತ ಹೆಚ್ಚಾಗಿ ಹನುಮಂತ ಅವರಿಗೆ ಒಂದು ಜೀವನ ಕೊಟ್ರು ಅಂತ ಹೇಳ್ಬೋದು ಮೇಡಮ್.
ಓಕೆ.
ಯಾಕಂತ ಅಂದ್ರೆ ಅವ್ರು ಹಳ್ಳಿಯಲ್ಲಿದ್ದವರು, ಹಳ್ಳಿಯಲ್ಲಿ ಯಾರು ಅವ್ರನ್ನ ಗುರುತಿಸಿರ್ಲಿಲ್ಲ. ಅವರು ಎಲ್ಲೋ ಕುರಿ ಮೇಯಿಸ್ಕೊಂಡು ಹಾಡಾಡ್ಕೊಂಡು ತಿರ್ಗಾಡ್ತಿದ್ದ ವ್ಯಕ್ತಿ ಸಡನ್ ಆಗಿ ಬೆಂಗಳೂರು ಅಂತ ಸಿಟಿಗಳಿಗೆ ಬಂದು ಪ್ರಚಾರ ಆಗ್ಬೇಕಂತ ಅಂದ್ರೆ ಈ ನ್ಯೂಸ್ಗಳೇ ಕಾರಣ ಮತ್ತೆ ಈ ಮೀಡಿಯಾನೇ ಕಾರಣ. Because ಅವ್ರು ನಿಜ ಅವ್ರನ್ನ ಮಿಸ್ಯೂಸ್ ಅಂತ ಮಾಡ್ಕೊಂಡಿಲ್ಲ, ಅವ್ರಿಗೊಂದು ಜೀವನ ಕಲ್ಪಿಸ್ಕೊಟ್ಟಿದೆ ಅಂತ ಹೇಳ್ಬೋದು. ಅವ್ರು ಮಾಡ್ಬೋದು ಮೇಡಮ್, ಹೇಳಕ್ಕಾಗಲ್ಲ. ಯಾಕಂತ ಅಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬಿಗ್ ಬಾಸ್ ಅಂತ ಅಂದ್ರೆ ಕಿಚ್ಚ ಸುದೀಪ್ ಸರ್ನ ಬಳಸ್ಕೋತಾರೆ, ಆದ್ರಿಂದ ಅವ್ರು ಕಂಟಿನ್ಯೂ ಮಾಡ್ಕೋತಾರೆ. ಬಿಗ್ ಬಾಸ್ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಕುಟುಂಬದಲ್ಲಿ ಸದಸ್ಯರು ಹೆಂಗ್ ಇರ್ತಾರೋ ಹಂಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ರೇಂಜಲ್ಲಿ ಬೆಳಿಬೇಕಂದ್ರೆ ಬಿಗ್ ಬಾಸ್ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಬಿಗ್ ಬಾಸ್ನ ಇಡೀ ಇಂಡಿಯಾ ನೋಡೋದ್ರಿಂದ ಕೆಲವು ಲ್ಯಾಂಗ್ವೇಜ್ಗಳಲ್ಲಿ ನೋಡ್ತಾರೆ. ಹಂಗೆ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಬಿಗ್ ಬಾಸ್ ನೋಡೋದ್ರಿಂದ ಕನ್ನಡದಲ್ಲೂ ಬಿಗ್ ಬಾಸ್ ನಡೆಸ್ತಾರೆ. ಆಮೇಲೆ ಬಿಗ್ ಬಾಸ್ ನಡ್ಸಕ್ಕೆ ಅವ್ರು ಬಿಟ್ರೆ ಬೇರೆ ಆ ಥರ ವ್ಯಕ್ತಿ ಹುಡುಕಲು ಅಸಾಧ್ಯ ಅಂತ ಹೇಳ್ಬೋದು. ಹೌದು ಮೇಡಮ್, ಯಾಕಂತ ಅಂದ್ರೆ ಕಿಚ್ಚ ಸುದೀಪ್ ಸರ್ ಅವ್ರ ಹೇರ್ ಸ್ಟೈಲ್ ಆಗ್ಲಿ, ಅವ್ರ ಸ್ಟೈಲ್ ಆಗ್ಲಿ, ಅವ್ರು ಮಾತಾಡೋ ದಾಟಿ ಆಗ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲರೂ ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್, ಕಿಚ್ಚ ಸುದೀಪ್ ಅಂದ್ರೆ ಬಿಗ್ ಬಾಸ್ ಅನ್ನೋ ರೇಂಜಲ್ಲಿ ಕಲ್ಪನೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮೋಸ್ಟ್ಲಿ ಹೇಳ್ಬೋದು ಪಾಪ ಅವರು ಯಾರು ಗೆಲ್ಬಾರ್ದು ಅನ್ನೋದಕ್ಕೆ ನಿಜ ಹೇಳಕ್ಕಾಗಲ್ಲ. ಯಾಕಂತ ಅಂದ್ರೆ ಎಲ್ಲರೂ ಕೂಡ ಪಾಪ ಆಟ ಆಡಿದ್ದಾರೆ.
ಓಕೆ.
ಅವ್ರದ್ದೇ ಆದ ಪ್ರತಿಭೆಗಳನ್ನ ಬಿಗ್ ಬಾಸ್ 100 ದಿವಸಲೂ ಆಡ್ಕೊ ಬಂದಿದ್ದಾರೆ. ಅದ್ ಗೆಲ್ಬೋದಂತ ಅಂದ್ರೆ ನಾನು ಹೇಳೋದೊಂದೇ, ಹನುಮಂತ ಅವ್ರು ಗೆಲ್ಬೇಕಂತ. ಯಾಕಂದ್ರೆ ಅವ್ರು ಬಡತನದಿಂದ ಬಂದಿದ್ದಾರೆ, ಅದಕ್ಕೆ.
ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರು ವಿನ್ ಆಗ್ಬೇಕು, ಯಾರು ರನ್ನರ್ ಅಪ್ ಆಗ್ಬೇಕು ಅಂತ ತಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಗೆದ್ದೋರಿಗೆ ಶುಭಾಶಯವನ್ನ ಕೋರ್ತಾ ಸೋತೋರಿಗೆ ಮುಂದಿನ ಜೀವನ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. Good news Kannada camera person Beeresh ಜೊತೆ ಸೋನಾ ನಾಯಕ್, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.